Welcome back. Traffic ದಂಡ ಪಾವತಿಸೋದಕ್ಕೆ ಶೇಕಡಾ ಐವತ್ತರಷ್ಟು ರಿಯಾಯಿತಿಯ ಆದೇಶವನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ traffic fine ಕಟ್ಟೋದಕ್ಕೆ ಜನ ನೂಕು ನುಗ್ಗಲನ್ನ ಮಾಡಿದ್ದಾರೆ. ಜನರಿಂದ ನೂಕು ನುಗ್ಗಲು ಉಂಟಾಗಿದೆ. ಸುಮಾರು ನಲವತ್ನಾಲ್ಕು ರೀತಿಯ ಉಲ್ಲಂಘನೆಯ ಬಗ್ಗೆ ಟ್ರಾಫಿಕ್ ಪೊಲೀಸರು ಪಟ್ಟಿಯನ್ನ ಮಾಡಿದ್ರು. ಟ್ರಾಫಿಕ್ ಪೊಲೀಸರಿಂದ ಕೇಸ್ ಹಾಗೂ ದಂಡದ ರಿಯಾಯಿತಿಯ ಚಾರ್ಟ್ ಬಿಡುಗಡೆಯಾಗಿದ್ದು, ಯಾವ್ಯಾವ ಕೇಸ್ಗೆ ಎಷ್ಟೆಷ್ಟು ದಂಡ ವಿಧಿಸಲಾಗಿದೆ, ಎಷ್ಟು ಡಿಸ್ಕೌಂಟ್ ಅಂತ ಹೇಳಿ ಚಾರ್ಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಯಾವ ಕೇಸ್ಗೆ ಎಷ್ಟು ದಂಡ? ಫುಟ್ಪಾತ್ ಪಾರ್ಕಿಂಗ್ಗೆ ಒಂದು ಸಾವಿರ ದಂಡ, ಡಿಫೆಕ್ಟಿವ್ ನಂಬರ್ ಪ್ಲೇಟ್ಗೆ ಫಸ್ಟ್ ಟೈಮ್ ಆದ್ರೆ ಐನೂರು ರೂಪಾಯಿ, ರಿಪೀಟೆಡ್ ಕೇಸ್ಗೆ ಆದ್ರೆ ಸಾವಿರದ ಐನೂರು ರೂಪಾಯಿ ದಂಡ, ಜಂಪಿಂಗ್ ಸಿಗ್ನಲ್ ಮಾಡಿದ್ರೆ ಸಿಗ್ನಲ್ ಜಂಪ್ ಆಗಿದ್ರೆ ಐನೂರು ರೂಪಾಯಿ ದಂಡ, ಓವರ್ ಸ್ಪೀಡ್ಗೆ ಒಂದು ಸಾವಿರ ದಂಡ, ಒನ್ ವೇ ಫಸ್ಟ್ ಟೈಮ್ ಆದ್ರೆ ಐನೂರು ರೂಪಾಯಿ ದಂಡ, ರಿಪೀಟೆಡ್ ಕೇಸ್ ಆದ್ರೆ ಸಾವಿರದ ಐನೂರು ರೂಪಾಯಿ ದಂಡ, ಫುಟ್ಪಾತ್ ಡ್ರೈವಿಂಗ್ಗೆ ಫಸ್ಟ್ ಟೈಮ್ ಆದ್ರೆ ಐನೂರು ರೂಪಾಯಿ ದಂಡ, ಇನ್ನೂರ ಐವತ್ತಾದ್ರೆ ರಿಯಾಯಿತಿ ಕೂಡ ಇದೆ. ರಿಪೀಟೆಡ್ ಕೇಸ್ ಆದ್ರೆ ಸಾವಿರದ ಐನೂರು ರೂಪಾಯಿ ದಂಡ ಇದ್ದು ಏಳ್ನೂರ ಐವತ್ತರಷ್ಟು ರಿಯಾಯಿತಿ ಇದೆ. Using mobile M L M V first time ಆದ್ರೆ ಮೂರು ಸಾವಿರ ದಂಡ, ಸಾವಿರದ ಐನೂರರ ರೂಪಾಯಿವರೆಗೂ ನಿಮಗೆ ರಿಯಾಯಿತಿ ಸಿಗುತ್ತೆ. ರಿಪೀಟೆಡ್ ಕೇಸ್ ಆದ್ರೆ ಹತ್ತು ಸಾವಿರ ರೂಪಾಯಿ ದಂಡ, ಈಗ ಅದು ಐದು ಸಾವಿರ ರೂಪಾಯಿ ಕಟ್ಟಬಹುದು. ಯೂಸಿಂಗ್ ಮೊಬೈಲ್, ಬೈಕಲ್ಲಿ ಹೋಗುವ ಸಂದರ್ಭದಲ್ಲಿ ಮೊಬೈಲ್ ಅನ್ನ ಯೂಸ್ ಮಾಡ್ತಾ ಹೋಗ್ತಾ ಇದ್ರೆ ಸಾವಿರದ ಐನೂರು ರೂಪಾಯಿ ದಂಡ ಇದೆ, ಏಳ್ನೂರ ಐವತ್ತು ರೂಪಾಯಿ ಕಟ್ಟಿದ್ರೆ ಆಯ್ತು. ಹೆಲ್ಮೆಟ್ ರಹಿತ ಚಾಲನೆಗೆ ಐನೂರು ರೂಪಾಯಿ ದಂಡ ಆದ್ರೆ ರಿಯಾಯಿತಿ ದರದಲ್ಲಿ ಈಗ ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಕಟ್ಟಿದ್ರಾಯ್ತು. ಸುಮಾರು ಹೀಗೆ ನಲವತ್ನಾಲ್ಕು ತರಹದ ಸಂಚಾರಿ ನಿಯಮ ಉಲ್ಲಂಘನೆಗಳ ಪ್ರಕರಣಗಳ ಪಟ್ಟಿಯನ್ನ ರಿಲೀಸ್ ಮಾಡಲಾಗಿದ್ದು, ದಂಡದ ಮೊತ್ತ ಹಾಗೂ ರಿಯಾಯಿತಿ ದರವನ್ನ ಪ್ರಕಟಿಸಿದ್ದಾರೆ ಸಂಚಾರಿ ಪೊಲೀಸರು. ಟ್ರಾಫಿಕ್ ದಂಡವನ್ನ ಪಾವತಿಸೋದಿಕ್ಕೆ ಯಾರು ಫೆಬ್ರವರಿ ಹನ್ನೊಂದನೇ ತಾರೀಕುವರೆಗೂ ಈ ಒಂದು ದಂಡವನ್ನ ಪಾವತಿ ಮಾಡ್ತಾರೋ ಅವರಿಗೆ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನ ಕೊಡ್ತೀವಿ ಅಂತ ಹೇಳಿ ಆದೇಶವನ್ನ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ traffic fine ಕಟ್ಟೋದಿಕ್ಕೆ ಜನ ನೂಕು ನುಗ್ಗಲನ್ನ ಮಾಡಿದ್ದಾರೆ. ಸುಮಾರು ನಲವತ್ನಾಲ್ಕು ರೀತಿಯ ಉಲ್ಲಂಘನೆಗಳ ಬಗ್ಗೆ ಪಟ್ಟಿಯನ್ನ ಮಾಡಿದ್ದಾರೆ ಟ್ರಾಫಿಕ್ ಪೊಲೀಸರು. ಯಾವ್ಯಾವುದಕ್ಕೆ ಎಷ್ಟು ದಂಡ, ಎಷ್ಟು ರಿಯಾಯಿತಿ ಅನ್ನೋದನ್ನು ಕೂಡ ಇದೇ ಸಂದರ್ಭದಲ್ಲಿ ಪಟ್ಟಿಯಲ್ಲಿ ಹೇಳಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ನೇರ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಜನರಿಗೆ ರಿಯಾಯಿತಿಯ ದರದಲ್ಲಿ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಜನ ಈಗ ಎಲ್ಲರೂ ಫೈನ್ ಅನ್ನು ಕಟ್ಟೋದಕ್ಕೆ ರೆಡಿ ಆಗಿದ್ದಾರಾ? ಅಲ್ಲಿ ಯಾವ ರೀತಿಯಾದಂತಹ ಸಿಚುವೇಶನ್ ಕಾಣಿಸ್ತಾ ಇದೆ? ಯಾಕಂದ್ರೆ ಒಂದ್ಸಲ ಫೈನ್ ಕಡಿಮೆ ಆಗಿದೆಯಲ್ಲಪ್ಪ ಅನ್ನುವಂತಹ ನಿರೀಕ್ಷೆಯಿಂದನೇ ಬರ್ತಾ ಇದ್ದಾರಾ ಜನ, ಹೇಗೆ?
ಆ ನವಿತಾ, ಇವತ್ತಿನಿಂದ ಒಂದು ಏನು traffic fine ಅನ್ನು ಕಟ್ಟೋದಕ್ಕೆ ಒಂದು ರಿಯಾಯಿತಿಯನ್ನ ಸರ್ಕಾರ ಒಂದು ಘೋಷಣೆ ಮಾಡಿರುವಂತದ್ದು. ಅದು ಐವತ್ತು ಪರ್ಸೆಂಟ್ ರಿಯಾಯಿತಿ ಇರೋದ್ರಿಂದ ಸಾಕಷ್ಟು ಜನ ಬೈಕ್ ಸವಾರರು ಮತ್ತೆ ವಾಹನ ಸವಾರರು ಏನಿದ್ರೆ ತಮ್ಮ ಒಂದು ವೆಹಿಕಲ್ ಮೇಲೆ ಇರುವಂತಹ ಒಂದು ಫೈನ್ ಅನ್ನ ಕಟ್ಟೋದಕ್ಕೆ ಈಗ ನಾ ಮುಂದು ತಾ ಮುಂದು ಅಂತೇಳಿ ಈಗ ಒಂದು ಏನು ನಾವೀಗ ಟ್ರಾಫಿಕ್ ಒಂದು ಟಿ ಎಂ ಸಿ ಕಟ್ಟಡ ಏನಿದೆ ಈ ಒಂದು ಕಟ್ಟಡ ಬಳಿ ಇದ್ದೀವಿ. ಇಲ್ಲಿ ನೋಡ್ಬೋದು, ಈಗಾಗಲೇ ಬೆಳಗ್ಗೆಯಿಂದಲೂ ಸಹ ಇದೇ ರೀತಿಯಾಗಿ ಸುಮಾರು ಜನ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಫೈನ್ ಕಟ್ಟೋದಕ್ಕೆ ಬಂದು ಈ ರೀತಿ ಕ್ಯೂನಲ್ಲಿ ನಿಂತ್ಕೊಂಡಿರೋದನ್ನ ನಾವು ನೋಡ್ಬೋದು. ಏನು ಟಿ ಎಂ ಸಿಯಲ್ಲಿ ಒಂದು ಹೆಡ್ ಕ್ವಾರ್ಟರ್ ಇದೆ. ಇಲ್ಲಿ ಒಂದು ಟೆಕ್ನಿಕಲ್ ಆಗಿ ಏನು ಫೈನ್ ಅಮೌಂಟ್ ಎಷ್ಟಿದೆ ಮತ್ತೆ ಎಷ್ಟು ಕಟ್ಟಬೇಕು ಅನ್ನೋದ್ರ ಬಗ್ಗೆ ಒಂದು ಚೆಕ್ ಮಾಡ್ತಾರೆ. ಮತ್ತೆ ವೆಹಿಕಲ್ ಯಾವ ರೀತಿ ಒಂದು ಟ್ರಾಫಿಕ್ ವೈಲೇಷನ್ ಮಾಡಿದೆ ಅನ್ನೋದನ್ನು ಸಹ ಇಲ್ಲಿ ಕನ್ಫರ್ಮ್ ಮಾಡ್ಕೊಳ್ಬೋದು. ಆದ್ರಿಂದ ಟಿ ಎಂ ಸಿ ಕಚೇರಿಗೆ ಬೆಳಗ್ಗೆಯಿಂದಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಬರ್ತಾ ಇದ್ದಾರೆ. ಮತ್ತೆ ಇಲ್ಲಿ ಬರುವಂತಹ ಒಂದು ವಾಹನ ಸವಾರರಿಗೆ ಒಂದು ಟೋಕನ್ ವ್ಯವಸ್ಥೆಯನ್ನ ಇಲ್ಲಿ ಟ್ರಾಫಿಕ್ ಪೊಲೀಸರು ಮಾಡಿರೋದು. ಪ್ರತಿಯೊಬ್ಬರಿಗೂ ಟೋಕನ್ ಅನ್ನು ಕೊಟ್ಟು ಸರತಿ ಸಾಲಿನಲ್ಲಿ ಬಂದು ಒಂದು ಫೈನ್ ಅಮೌಂಟ್ ಕಟ್ಟೋದಿರ್ಬೋದು ಅಥವಾ ಅವರು ಟ್ರಾಫಿಕ್ ವೈಲೇಷನ್ ಏನ್ ಮಾಡಿದ್ರೆ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು ಎರಡೂ ಸಹ ಇಲ್ಲಿ ಮಾಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೆ ಇವತ್ತಿನಿಂದ ಫೆಬ್ರವರಿ ಹನ್ನೊಂದನೇ ತಾರೀಕಿನವರೆಗೆ ಈ ಒಂದು ರಿಯಾಯಿತಿ ದರದ ಒಂದು ಟ್ರಾ ದಂಡ ಕಟ್ಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರೋದ್ರಿಂದ ಈಗಾಗಲೇ ಟ್ರಾಫಿಕ್ ಪೊಲೀಸರ ಬಳಿ ಒಂದು ಸಾಕಷ್ಟು ಸಂಖ್ಯೆಯಲ್ಲಿ ವಾಹನ ಸವಾರರು ನಿತ್ಯ ಓಡಾಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಅವಕಾಶ ಬಿಟ್ಟರೆ ಮತ್ತೆ ಸಿಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಪೊಲೀಸ್ ಠಾಣೆ ಇರ್ಬೋದು ಮತ್ತೆ ಬೇರೆ ಬೇರೆ ಒಂದು ಸಂಚಾರಿ ಸಂಚಾರಿ ಸ್ಟೇಷನ್ಸ್ ಏನಿರುತ್ತೆ ಅಲ್ಲಿ ಹೋಗಿ ಒಂದು ತಮ್ಮ ಒಂದು ವೆಹಿಕಲ್ಸ್ ಸಂಬಂಧಪಟ್ಟಂತೆ ಏನ್ ಕೇಸ್ ಇದೆ ಮತ್ತೆ ಎಷ್ಟು ಅಮೌಂಟ್ ಕಟ್ಟಬೇಕು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡಿ ಅಲ್ಲಿ ಒಂದು ದಂಡವನ್ನ ಪಾವತಿ ಮಾಡ್ತಾ ಇರುವಂಥದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಜನರಿಗೆ ಒಂದು ಏನು ಆನ್ಲೈನ್ ಅಲ್ಲಿ ಪೇಮೆಂಟ್ ಮಾಡೋದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಕೆಲವರಿಗೆ ಒಂದು ಏನು ತಮ್ಮ ವೆಹಿಕಲ್ ಯಾವ ರೀತಿ ಒಂದು ಸಂಚಾರ ನಿಯಮ ಉಲ್ಲಂಘನೆ ಮಾಡಿದೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಏನಿದೆ ಅನ್ನೋದು ಗೊಂದಲ ಉಂಟಾಗ್ತಿದೆ. ಅಂತವರು ಪೊಲೀಸ್ ಠಾಣೆ ಮತ್ತೆ ಈ ರೀತಿ ಏನು ಸಂಚಾರ ನಿರ್ವಹಣಾ ಕೇಂದ್ರ ಏನಿದೆ ಇಂಥ ಒಂದು ಕೇಂದ್ರಗಳಿಗೆ ಆಗಮಿಸಿ ಒಂದು ಒಂದು ಫೋಟೋ ಮತ್ತೆ I D ಸಮೇತ ಅದನ್ನ ಕನ್ಫರ್ಮೇಶನ್ ಮಾಡ್ಕೊಂಡು ಈಗ ದಂಡವನ್ನ ಪಾವತಿ ಮಾಡ್ತಾ ಇರೋದು ನಾವು ನೋಡ್ಬೋದು. ಸುಮಾರು ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದ ಇದೇ ರೀತಿಯಾಗಿ ಜನ ಇಲ್ಲಿ ಬರ್ತಾ ಇದ್ದಾರೆ. ಅವರು ಯಾವ ರೀತಿ ಒಂದು ವೈಲೇಷನ್ ಆಗಿದೆ ಅನ್ನೋದನ್ನ confirm ಮಾಡಿಕೊಂಡು ನಂತರ ದಂಡವನ್ನ ಪಾವತಿ ಮಾಡಿದ್ರು ಸಹ ಈಗ ನಿರತರಾಗಿದ್ದರು ನಿರತರಾಗ್ತಾ ಇದ್ದಾರೆ.
Okay okay thank you Muniraju ಡೀಟೇಲ್ಸ್ಗೆ.